ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ಮಾತನಾಡೋದು ಕಡಿಮೆ ನೀರು, ಹೆಚ್ಚು ಲಾಭ ಕೊಡುವ ದಾಳಿಂಬೆ ಕೃಷಿ ಬಿಸಿನೆಸ್ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ದಾಳಿಂಬೆ ಬೆಲೆ, ರಫ್ತು ಬೇಡಿಕೆ ಮತ್ತು ಆರೋಗ್ಯದ ಮಹತ್ವ ಹೆಚ್ಚಿದ ಕಾರಣ ಇದು ರೈತರಿಗೆ ಗೋಲ್ಡನ್ ಕ್ರಾಪ್ ಆಗಿದೆ. ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ಳುವಿರಿ: ದಾಳಿಂಬೆ ಕೃಷಿಗೆ ಬೇಕಾದ ಜಮೀನು, ವೆಚ್ಚ ಮತ್ತು ಲಾಭ, ಸರಿಯಾದ ತಳಿ ಆಯ್ಕೆ, ಸರ್ಕಾರದ ಸಬ್ಸಿಡಿ, ಮಾರುಕಟ್ಟೆ ಮತ್ತು ಎಕ್ಸ್ಪೋರ್ಟ್. ವಿಡಿಯೋ ಕೊನೆವರೆಗೂ ನೋಡಿ. 1. ದಾಳಿಂಬೆ ಕೃಷಿಯ ಮಹತ್ವ. ದಾಳಿಂಬೆ ಒಂದು ಬರ ನಿರೋಧಕ ಬೆಳೆ. ಕಡಿಮೆ ನೀರಿನಲ್ಲಿ ಬೆಳೆಯುವ ಬೆಳೆ. ವರ್ಷಪೂರ್ತಿ ಬೇಡಿಕೆ ಇರುವ ಹಣ್ಣು. ಒಮ್ಮೆ ತೋಟ ನೆಟ್ಟರೆ 12ರಿಂದ 15 ವರ್ಷಗಳವರೆಗೆ ಫಲ ಕೊಡುತ್ತದೆ. 1 ಎಕರೆಯಲ್ಲಿ ಸರಾಸರಿ 400ರಿಂದ 450 ಗಿಡಗಳನ್ನು ನೆಡಬಹುದು. ಇದು ಸಣ್ಣ ರೈತರಿಗೆ ಮತ್ತು ಹೊಸ ರೈತರಿಗೆ ಅತ್ಯುತ್ತಮ ಬಿಸಿನೆಸ್ ಐಡಿಯಾ. 2. ಜಮೀನು ಮತ್ತು ಹವಾಮಾನ. ನೀರು ನಿಲ್ಲದ ಜಮೀನು ಇರಬೇಕು. ಕೆಂಪು ಮಣ್ಣು ಅಥವಾ ಲೋಮ್ ಮಣ್ಣು ಉತ್ತಮ. ಮಣ್ಣಿನ ಪಿಎಚ್ 6.5ರಿಂದ 7.5. ದಾಳಿಂಬೆ ಬೆಳೆಗೆ ಹೆಚ್ಚು ಸೂರ್ಯಪ್ರಕಾಶ ಬೇಕು. ಅತಿಯಾದ ಮಳೆ ಬಂದರೆ ರೋಗ ಸಮಸ್ಯೆ ಬರುತ್ತದೆ. ಆದ್ದರಿಂದ ಡ್ರಿಪ್ ಇರಿಗೇಷನ್ ಬಹಳ ಮುಖ್ಯ. 3. ಉತ್ತಮ ದಾಳಿಂಬೆ ತಳಿಗಳು. ಭಾರತದಲ್ಲಿ ಜನಪ್ರಿಯ ತಳಿಗಳು: ಭಗ್ವಾ, ಹೆಚ್ಚು ಲಾಭ, ರಫ್ತು ಸೂಕ್ತ. ಸೂಪರ್ ಭಗ್ವಾ, ಮೃದುಲಾ, ಗಣೇಶ್. ಹೊಸ ರೈತರಿಗೆ ಭಗ್ವಾ ತಳಿ ಅತ್ಯುತ್ತಮ ಆಯ್ಕೆ. 4. ನೀರಾವರಿ ಮತ್ತು ಗೊಬ್ಬರ. ಡ್ರಿಪ್ ಇರಿಗೇಷನ್ ಕಡ್ಡಾಯ. ವಾರಕ್ಕೆ 2ರಿಂದ 3 ಬಾರಿ ನೀರು ಸಾಕು. ಗೊಬ್ಬರ: ಗೋಮೂತ್ರ, ವರ್ಮಿ ಕಂಪೋಸ್ಟ್, ಜೀವಾಮೃತ, ಸೂಕ್ಷ್ಮ ಪೋಷಕಾಂಶಗಳು. ರಾಸಾಯನಿಕ ಗೊಬ್ಬರ ಕಡಿಮೆ ಬಳಸಿ. ಜೈವಿಕ ವಿಧಾನ ಅನುಸರಿಸಿದರೆ ಮಾರುಕಟ್ಟೆಯಲ್ಲಿ ಬೆಲೆ ಜಾಸ್ತಿ. 5. ವೆಚ್ಚ ಮತ್ತು ಲಾಭ. 1 ಎಕರೆಯ ವೆಚ್ಚ: ಗಿಡಗಳು 40,000, ಡ್ರಿಪ್ 30,000, ಗೊಬ್ಬರ ಮತ್ತು ಕಾರ್ಮಿಕ 30,000. ಒಟ್ಟು ವೆಚ್ಚ 1ರಿಂದ 1.2 ಲಕ್ಷ. ಆದಾಯ: ಎರಡನೇ ವರ್ಷದಿಂದ ಫಲ. 1 ಎಕರೆಯಿಂದ 8ರಿಂದ 10 ಟನ್ ಉತ್ಪಾದನೆ. 1 ಕೆಜಿ ದಾಳಿಂಬೆ ಬೆಲೆ 80ರಿಂದ 150 ರೂಪಾಯಿ. ಸರಾಸರಿ ಆದಾಯ 6ರಿಂದ 10 ಲಕ್ಷ 1 ಎಕರೆಗೆ. ನಿಖರ ಲಾಭ 4ರಿಂದ 7 ಲಕ್ಷ. 6. ರೋಗ ಮತ್ತು ಕೀಟ ನಿಯಂತ್ರಣ. ಮುಖ್ಯ ಸಮಸ್ಯೆಗಳು: ಹಣ್ಣು ಬಿರುಕು, ಬಳ್ಳಿ ಕೀಟ, ಶಿಲೀಂಧ್ರ ರೋಗ. ಸರಿಯಾದ ನೀರು ನಿರ್ವಹಣೆ, ಸಮಯಕ್ಕೆ ಸ್ಪ್ರೇ, ಜೈವಿಕ ಔಷಧ ಬಳಕೆ, ಇವುಗಳಿಂದ ಸಮಸ್ಯೆ ಕಡಿಮೆ ಮಾಡಬಹುದು. 7. ಮಾರುಕಟ್ಟೆ ಮತ್ತು ರಫ್ತು. ದಾಳಿಂಬೆ ಮಾರಾಟದ ಸ್ಥಳಗಳು: ಸ್ಥಳೀಯ ಮಾರುಕಟ್ಟೆ, ಹೋಲ್ಸೇಲ್ ಮಾರುಕಟ್ಟೆ, super market, export Dubai, Europe. Bhagwa ದಾಳಿಂಬೆಗಳಿಗೆ export ದರ ಬಹಳ ಜಾಸ್ತಿ.
8. ಸರ್ಕಾರದ ಸಹಾಯ. ತೋಟಗಾರಿಕೆ ಇಲಾಖೆ ಸಬ್ಸಿಡಿ, ಡ್ರಿಪ್ ಇರಿಗೇಷನ್ ಸಬ್ಸಿಡಿ, ತರಬೇತಿ ಕಾರ್ಯಕ್ರಮಗಳು. ನಿಮ್ಮ ಹತ್ತಿರದ ಕೃಷಿ ಕಚೇರಿಯನ್ನು ಸಂಪರ್ಕಿಸಿ. ಒಟ್ಟಾರೆ ಹೇಳೋದಾದ್ರೆ, ದಾಳಿಂಬೆ ಕೃಷಿ ಸರಿಯಾಗಿ ಮಾಡಿದರೆ ಜೀವನ ಬದಲಾಯಿಸುವ ಬಿಸ್ನೆಸ್. ನಿಮಗೆ ಈ ಮಾಹಿತಿ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳನ್ನು ಕಮೆಂಟ್ನಲ್ಲಿ ಕೇಳಿ. ನಿಮಗಾಗಿ ಇನ್ನಷ್ಟು ಕೃಷಿ ಬಿಸ್ನೆಸ್ ವಿಡಿಯೋಗಳೊಂದಿಗೆ ಮತ್ತೆ ಭೇಟಿಯಾಗೋಣ.